ನಮಸ್ಕಾರ, N R T V Kannada YouTube channel morning coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಏನ್ರಿ K S R T C ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರೆ, ಅದರಲ್ಲೂ ಸಹ ಮಹಿಳೆಯರು ಆ ಕಡೆ ಈ ಕಡೆ ಓಡಾಡ್ತಾ ಇದಾರೆ ಅನ್ಕೊಂಡಿರಾ? ಹ್ಞೂ ಕಣ್ರಿ, ಇದು ಇದೇ ಕಣ್ರಿ ವಿಶೇಷ ಅಂತಂತಂದ್ರೆ, ಅಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಒಂದು ಸ- ತನ್ನ ಅಧೀನಕ್ಕೆ ಬಂದ ನಂತರ ಶಕ್ತಿ ಯೋಜನೆಯನ್ನ ಒಂದು ಮಹಿಳೆಯರಿಗೆ ಉಚಿತ ಪ್ರಯಾಣವನ್ನ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಚಾಲನೆ ನೀಡಿತು. ಅಂದು ಅವರಿಗೆ ಅಂದ್ರೆ ಮಾತು ಕೊಟ್ಟಂತೆ ಒಂದು ಶಕ್ತಿ ಯೋಜನೆಯನ್ನ ಮು- ಬಸ್ಗಳಲ್ಲಿ ಅಂದ್ರೆ ಸರ್ಕಾರ ಸಾರಿಗೆ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣವನ್ನು ಮಾಡ್ತಾ ಇರುವ ನಿಟ್ಟಿನಲ್ಲಿ ಇಂದು ಐನೂರು ಕೋಟಿ ಅಂದ್ರೆ ಉಚಿತ ಪ್ರಯಾಣಗಳನ್ನ ಮಹಿಳೆಯರು ಮಾಡಿದ್ದಾರೆ. ಅಂದ್ರೆ ನೋಡಿ, ಇಲ್ಲಿವರೆಗೆ ಸರ್ಕಾರ ಫಾರ್ಮೇಶನ್ ಆದ್ಕಿಂತ ಇಲ್ಲಿವರೆಗೆ ಐನೂರು ಕೋಟಿ ಮ- ಮಹಿಳೆಯರು ಟಿಕೆಟ್ ಅನ್ನು ಪಡ್ಕೊಂಡು ಒಂದು ಪ್ರಯಾಣ ಮಾಡಿದ್ದಾರೆ. ಇದರ ಸವಿ ನೆನಪು ಅಂದ್ರೆ ಹನ್ನೆರಡು ಸಾವಿರದ ಆರ್ನೂರ ಅರವತ್ತೊಂಬತ್ತು ಕೋಟಿ ವ್ಯಯವನ್ನ ಮಹಿಳೆಯರಿಗೆ ಸಾರಿಗೆ ವ್ಯವಸ್ಥೆಯಲ್ಲಿ ನಾವು ವ್ಯಯವನ್ನ ಮಾಡಿರುವ ಹಿನ್ನೆಲೆಯಲ್ಲಿ ಈ ಒಂದು ಸಂಭ್ರಮವನ್ನ ಆಚರಣೆಯವನ್ನ ಮಾಡ್ತಿದ್ದಾರೆ. ಈ ಒಂದು ಆಚರಣೆಗೆ ಆ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಸಾಕ್ಷಿಯಾಗಿದೆ ಎಂದು ಹೇಳ್ಬೋದಾಗಿದೆ. ನೋಡಿ, ಈ ಒಂದು ಇದರಲ್ಲಿ ಕರ್ನಾಟಕ ರಾಜ್ಯ ಸ- ಸಾರಿಗೆ ಸಂಘ ಒಂದು ವಿಶೇಷ ಬಸ್ ಅನ್ನು ಅಲಂಕಾರ ಮಾಡುವ ಮೂಲಕವಾಗಿ ಮಹಿಳೆಯರು ಮತ್ತು ಶಾಸಕರು ಆ ಒಂದು ಒಂದು ವಾಹನಕ್ಕೆ ಪೂಜೆಯನ್ನು ಸಲ್ಲಿಸುವ ಮೂಲಕವಾಗಿ ತಮ್ಮ ಮಹಿಳೆಯರು ಹರ್ಷವನ್ನ ಈ ರೀತಿಯಾಗಿ ಆ, ವ್ಯಕ್ತಪಡಿಸಿದ್ದಾರೆ. ಈ ಒಂದು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಶಾಸಕರು ಸಹ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಹಾಗೆಯೇ ಒಂದು ಎಲ್ಲಾ ಒಂದು ಪಗ- ಮುಖಂಡರು, ಕಾಂಗ್ರೆಸ್ ಮುಖಂಡರು ಸಹ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಇದರ ಬಗ್ಗೆ ಶಾಸಕರು ಈ ರೀತಿಯಾಗಿ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದಾರೆ.
ಪಂಚ ಗ್ಯಾರಂಟಿ ಏನ್ ಘೋಷಣೆ ಮಾಡಿದ್ವಿ, ಎಲ್ಲರೂ ಕೂಡ ಇದು ಸ- ಇದು ಅಸಾಧ್ಯ, ಇದು ಮಾಡೋದೇ ಇಲ್ಲ ಅಂತ ಅಂತಕ್ಕಂಥ ಮಾತುಗಳನ್ನ ಆಡ್ತಾ ಇದ್ರು. ಆದ್ರೆ ಅದನ್ನ ಸಾ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಸರ್ಕಾರ ಅದನ್ನ ಮಾಡಿ ತೋರಿಸಿದ್ದಾರೆ. ಇವತ್ತು ನಿಜವಾಗ್ಲೂ ಕೂಡ ಶಕ್ತಿ ಯೋಜನೆ ಒಂದು ಬಹಳ ಮಹಿಳೆಯರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಬಹಳ ಅನುಕೂಲ ಆಗಿದೆ. ಒಟ್ಟಾರೆ ನಮ್ಮ ರಾಜ್ಯದಲ್ಲಿ ಇವತ್ತಿಗೆ ಐನೂರು ಕೋಟಿ ಜನ ಐನೂರು ಕೋಟಿ ಜನ ಇದ್ರಲ್ಲಿ ಓಡಾಡಿದ್ದಾರೆ. ಟಿಕೆಟ್ ಐನೂರು ಕೋಟಿ ಟಿಕೆಟ್ ಖರ್ಚಾಗಿರ್ತಕ್ಕಂಥದ್ದು. ನಮ್ಮ ಜಿಲ್ಲೆಯಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರತಿ ತಿಂಗಳಿಗೆ ಕಡೂರು ಡಿಪೋ, ಚಿಕ್ಕಮಗಳೂರಲ್ಲ, ಬರೀ ಕಡೂರು ಡಿಪೋ, ಕಡೂರು ಡಿಪೋ ಒಂದಲ್ಲೇ ಆರೂವರೆ ಲಕ್ಷ ಜನರು ಟಿಕೆಟ್ ತಗೊಂಡಿದ್ದಾರೆ ಪ್ರತಿ ತಿಂಗಳು. ಅಂದ್ರೆ ಬಹಳ ಬಹಳ ಜನ ಉಪಯೋಗಕ್ಕೆ ಆಗ್ತಿರತಕ್ಕಂಥದ್ದು ಯಾವ್ದಾದ್ರು ಯೋಜನೆ ಅಂದ್ರೆ ಈ ಶಕ್ತಿ ಯೋಜನೆ.
ಹನ್ನೆರಡು ಸಾವಿರದ ಆರ್ನೂರ ಅರವತ್ತೊಂಬತ್ತು
ಆರ್ನೂರ ಅರವತ್ತೊಂಬತ್ತು ಕೋಟಿ ಒಂದು ಡ್ಯಾಮ್ ಕಟ್ಬೋದಿತ್ತೇನಪ್ಪ. ಕೋಟಿಯನ್ನ ಆ, ಇದಕ್ಕೋಸ್ಕರ ವ್ಯಯ ಮಾಡಿ ಸರ್ಕಾರ.
ಇವತ್ತು ಈ- ಈ ತಿಂಗಳು ಇದು ನಮ್ಮ ಜಿಲ್ಲಾ ಉಪಾಧ್ಯಕ್ಷ ಹೇಳ್ತಾರೆ, ಈ ತಿಂಗಳು ಲೆಕ್ಕ ಬಿಟ್ಟು ಅಂತ ಹೇಳ್ತಿದ್ದಾರೆ. ಇದಕ್ಕೋಸ್ಕರ ನಮ್ಮ ತರೀಕೆರೆಯಲ್ಲಿ ಒಂದು ಕಮಿಟಿ, ಜಿಲ್ಲೆಯಲ್ಲಿ ಕೂಡ ಶಿವಾನಂದ ಸ್ವಾಮಿ ಅಂತ ಅಧ್ಯಕ್ಷರು ಮಾಡಿದ್ವಿ. ಅದರಲ್ಲಿ ಉಪ- ನಮ್ಮ ಕ್ಷೇತ್ರದ ಉಪಾಧ್ಯಕ್ಷರಾಗಿ ಆ ಶಮೀಲಾ ಶರೀಫ್ ಆ, ಇದನ್ನೆಲ್ಲ ಒಂದು ಉಸ್ತುವಾರಿ ಮಾಡಿದ್ವಿ. ಯಾಕೆ ಏನಾಗಿದೆ, ಯಾವ್ದು ಆಗಿಲ್ಲ, ನ್ಯೂನತೆಗಳೇನಿದೆ ಅಂತೇಳಿ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಮೀಟಿಂಗ್ ಕರೆದು ಜಿಲ್ಲೆ ಗಳಿಸಿದೆ. ಇದರ ಅನುಷ್ಠಾನದಲ್ಲಿ ಅನುಷ್ಠಾನದಲ್ಲಿ ಯಾವುದೇ ಆಗಿರ್ಲಿ, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಅನ್ನ ಅನ್ನಭಾಗ್ಯ ಇವೆಲ್ಲದರಲ್ಲೂ ಕೂಡ ಹೆಚ್ಚಿನ ಸಾಧನೆಯನ್ನು ನಮ್ಮ ಜಿಲ್ಲೆಯ ಆ, ಸಾಧನೆ ಮಾಡಿದ. ಅದಕ್ಕೆ ಅಧಿಕಾರಿಗಳು ಮತ್ತು ನಮ್ಮ ಗ್ಯಾರಂಟಿಯ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲರೂ ಕೂಡ ಸಹಕಾರಿ ಆಗಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಕೂಡ ಇದೊಂದು ಒಳ್ಳೆ ಮೈಲಿಗಲ್ಲು. ನಮ್ಮ ಏನು ಸರ್ಕಾರ ಎಷ್ಟೊಂದು ಜನಕ್ಕೆ ಉಪಯೋಗ ಆಗ್ತಿರೋದು ನಮಗೂ ಕೂಡ ತುಂಬಾ ಗೊತ್ತಿರಲಿಲ್ಲ. ಇಷ್ಟೊಂದು ಜನ ಐನೂರು ಕೋಟಿಯಿಂದ ನನಗೂ ಕೂಡ ಅಂದಾಜಿರ್ಲಿಲ್ಲ. ಆದ್ರೆ ನಿಜವಾಗ್ಲೂ ಕೂಡ ಅದು ಐನೂರು ಕೋಟಿ ಜನ ಬ- ಬಳಸಿದ್ದಾರೆ ಅಂತಂದ್ರೆ ಅದು ತುಂಬಾ ಸಂತೋಷ ವಿಚಾರ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ವಂದಿಸ್ತಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಈ ಒಂದು ಕಾರ್ಯಕ್ರಮದಿಂದ, ಅಂದ್ರೆ ಶಕ್ತಿ ಯೋಜನೆಯಿಂದ ಸಾಕಷ್ಟು ಮಹಿಳೆಯರು, ಅದರಲ್ಲೂ ಸಹ ಒಂದು ಗ್ರಾಮೀಣ ಭಾಗದ ಮಹಿಳೆಯರಂತೂ ಉತ್ತಮ ರೀತಿಯಲ್ಲಿ ಪ್ರ- ಪ್ರಯೋಜನ ಪಡ್ಕೊತಿದ್ದಾರೆ. ಈ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಕೆ ಎಸ್ ಆರ್ ಟಿ ಕರ್ನಾಟಕ ಸಾರಿಗೆ ಒಂದು ನಿಗಮದ ಒಂದು ಸಿಬ್ಬಂದಿಗಳ ಜೊತೆಗೆ ಆ, ಮಹಿಳೆಯರು ಒಂದ್ ಸ್ವಲ್ಪ ವಾಗ್ವಾದ ನಡೆದಿದ್ರು ಸಹ ನಮ್ಮ ಸಿಬ್ಬಂದಿ ವರ್ಗದ ಅದಷ್ಟನ್ನು ತಾಳ್ಮೆಯನ್ನ ತೆಗೆದುಕೊಂಡು ಆ, ಎಲ್ಲವನ್ನು ಸಹ ಸರಿದೂಗಿಸ್ಕೊಂಡು ಹೋಗುವ ಒಂದು ನಿಟ್ಟಿನಲ್ಲಿ ಕೆ ಎಸ್ ಆರ್ ಟಿ ಸಿಯ ಎಲ್ಲಾ ಸಿಬ್ಬಂದಿ ವರ್ಗದವರು ಸಹ ಒಂದು ಸಹಕಾರ ನೀಡುವ ಮೂಲಕವಾಗಿ ನಮ್ಮ ಸರ್ಕಾರಕ್ಕೆ ಹೆಚ್ಚು ಹೆಸರನ್ನು ತಂದುಕೊಟ್ಟಿದ್ದಾರೆ. ಆ ಎಲ್ಲಾ ಸಿಬ್ಬಂದಿ, ಅಂದ್ರೆ ಇಡೀ ರಾಜ್ಯದ K S R T C ಸಿಬ್ಬಂದಿ ವರ್ಗದವರಿಗೆ ನಮ್ಮ ಸರ್ಕಾರದ ಪರ- ಪರವಾಗಿ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಹಾಗೆ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು, ಹಾಗೆ ಕರ್ನಾಟಕ ರಾಜ್ಯದ ರಸ್ತೆ- ರಸ್ತೆ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರ ಹಾಗೂ ನಾನು ತರೀಕೆರೆ ತಾಲೂಕಿನ ಶಾಸಕರಾದಂತಹ ಜಿ ಎಸ್ ಶ್ರೀನಿವಾಸ್ ಅವರವರು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಎಲ್ಲಾ ಸಿಬ್ಬಂದಿ ವರ್ಗದವರಿಗೆ ನನ್ನ ಸರ್ಕಾರ ಹಾಗೂ ನನ್ನ ವೈಯಕ್ತಿಕ ಇದರಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆಂತಂದ್ರೆ ಅವರು ನಮ್ಮೊಟ್ಟಿಗೆ ಸಹಕಾರದಿಂದ ಸಾಕಷ್ಟು ರೀತಿ ನೋವುಗಳನ್ನು ಅನುಭವಿಸಿದ್ರು ಸಹ ಎಲ್ಲರೂ ಸಹ ಇಲ್ಲಿವರೆಗೆ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಿದೆ ಅಂತ ಹೇಳಿದ್ದಾರೆ.